ಜವಾಬಾರ

ಹುಡುಗ ಊಟ ಊಟ ಮಾಡ್ತಾನೆ ತಾಲೂಕ್ ಎಲ್ಲರಿಗೂ ಬರುತ್ತೆ ತಾಲೂಕ್ ಜನಕ್ಕೆಲ್ಲ ಹೋರಾಟ ಮಾಡ್ತಾ ನೀವು ಯಾರು ಒಬ್ಬರು ಇವಾಗ ಹಾಕೊಂಡಿದ್ರೆ ಬಾಡ್ ಲಕ್ಷ ಆಗಲ್ಲ ಅಂದ್ರೆ ನೋಡ್ತಿದ್ರೆ ತಾಲೂಕಿನ ನಿಷ್ಪಾತ್ರೆ ಕಾಪಾಡಿದ್ರೆ ಬಡವ್ರ ನೀವಂತ ಹಸನೇ ನಾಲ್ಕತೆ ಎಲೆಕ್ಷನ್ ಟೈಮ್ ಬಡ ಮನೆ ಗೊತ್ತಿರುವ ತಿರ್ಗಿ ಓಟ್ ಹಾಕ್ಸ್ಕೊತಾರೆ

ಹ್ಞೂ ಈ ಭಾಳ ಅಸ್ತವ್ಯಸ್ತ ಜಾಸ್ತಿ ಆಗಿದೆ ಆಸ್ಪೆಟ್ಲು ಕಂಪ್ಲೀಟ್ ಆಗುತ್ತೆ ಅಂತ ಕೈ ಬಿಡಿ ಕೈ ಬಿಟ್ಬಿಟ್ಟು ನೀವು ಊಟ ನೀರು ಎಲ್ಲ ತಗೊಂಡು ಸ್ಟ್ರೈಟ್ ಮಾಡಿ ನಮಗೆ ನಮ್ಗೆ ತೊಂದರೆ ಇಲ್ಲ ಊಟ ನೀರು ತಗೊಂಡು ನೀವು ಸ್ಟ್ರೈಕ್ ಮಾಡಿ ಹೆಚ್ಚಿನಕ್ಕೋಸ್ಕರ ಮಾಡ್ಬೋದು ನಾವು ಏನು ಅಡ್ಡಿ ಕೊಡ್ತಿಲ್ಲ ಪರ್ಮಿಷನ್ ಕೊಡಲ್ಲ ಅಂತ ನಾವು ಹೇಳಿಲ್ಲ ಪರ್ಮಿಷನ್ ಕೊಡ್ತೀವಿ ನೀವು ಊಟ ನೀರು ತಗೊಂಡು ಹೆಚ್ಚಿನಕ್ಕೋಸ್ಕರ ಸ್ಟ್ರೈಟ್ ಮಾಡ್ಬೋದು ನಿಮ್ಗೆ ಏನಿದೆ ಹೊರಟು ಕಂಟಿನ್ಯೂ ಮಾಡ್ಬೋದು ಈ ಥರ ಊಟ ನೀರು ಬಿಟ್ಟು ನೀವು ಪ್ರತಿಭಟನೆ ಮಾಡಿದರೆ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಸರ್ ಒಳ್ಳೆದು ಹೇಳಿದ್ದೀವಿ ಒಳ್ಳೆಯದು ಹೇಳಿದೆ ಇಲ್ಲ ಅಂತ ಎಮರ್ಜೆನ್ಸಿ ಬಾಕಿ ತಂದು ಹಾಕ್ಸಿರೋ ələಕಕ್ಕೆ ಬರಲ್ಲ ಬರಲ್ಲ ಅಂತ ಅಾಯ್ತು ಬಿಡಿ bæಡೆ ಬಿಡಿ bæಡೆ ಬಿಡಿ ಸರ್ ನೀನು ಆಸ್ಪತale ನಮ್ಮ ಅಲ್ಲಿ ಒಂದು ನೋಟಿಸ್ ಕರೆಗೆ ಬಷ್ಟಾ ಬಾ ಬಾಟಲ್ ಬೋದು ಬಾಟಲ್ ಬಾಟಲ್ ಡಾಕ್ಟರ್ ಬಂದುರೋಲ್ವಾ ಆಸ್ಪತ್ರale ಬಾಟಲ್ ಅಲ್ಲಿ ಹಾಕೋದು ಬಾಟಲ್ ಹಾಕೋದು ನೋಟಿಸ್ ಅಲ್ಲಿ ಬರೆತಾರೆ சரி <laughs> வியோமா <laughs> <laughs> <laughs>

ಬರಕ್ ಆಗಲೇ ರೂರ್ मैं कौन नहीं मिलता पढ़ता जैसून लगा एक बांट गया लगा एक बार को बंजाई सुन पढ़े बंजाई पढ़ा लिखा था मैं पढ़ाई मर्जी थी बंजाई से कादो बंजाई मत दो सूर इसको याद ही इन पाकर एक जाली जैसे तालु करता यार पुणे तो मिकारती है इसको नहीं माँगोगे क्या कादो बच्चे वाकर की संबंध पटी नहीं � மாடி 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 ஊட மாட்டேங்குது குட்போல வர மாட்டேங்குது நீங்க ಕೇಲಕೇಟು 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 ಕೇತ ಕಣಾ ಅಲ್ಲ ಯಾತೆ ಬರುವನಾ ಆ ಇಂದ ಮಾತಾಡೋದು ಸುಮ್ಮನೆ ಅಣ್ಣ ಇಲ್ಲಿ ಆ ಸುಮ್ಮನೆ ಹೆ ಪಡ್ಕಾ யாரோ துன்புறகா இல்ல இல்ல சார் ஒரேல துன்புறதா இல்ல எல்லைய கோடி இல்ல கோடி துன்புற இல்ல துன்புறதுக்கு துன்புறவேனானோ யாரோ துன்புறதுக்கு கேன் புரோட்டீன் சால்ட் லே ರೆಸ್ಪಾನ್ಸಿಬಲ್ ಒಂದೇ ಒಂದೇ ಕೈಯಲ್ಲಿ ಚಪ್ಪಳೆ ಹೊಡ್ಯಕ್ಕಾಗಲ್ಲ ಆಯಿತಾ ಒಂದೇ ಹೇಳ ಅವ್ರು ನಾನು ಕೇಳಿದೆ ಎರಡು ಸಲ ಹೇಳಿದೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದೀನಿ ಅವ್ರಿಗೆ ಹಾಂ ನಿಮ್ಮ ಮನೋ ಮನೋಲ್ಸೋದು ನಿಮ್ಮ ಇದು ಏನು ಸೋ

ಹೌದು ಅಂತ ಇದೆ ಇಲ್ಲಿ ಸುಮ್ಮನೆ ಅಲ್ಲಿಗೆ ಪ್ರತ್ಯಕ್ಷತೆ ಕೊಡ್ತಿದೀವಿ ಇವರು ನಡೆಸಲಿಕ್ಕೆ ಮಾಡ್ತೀವಿ ಸರ್ ಓನಲ್ಲ ಬ್ಲಾಸ್ ಮಾಡಿ ನಾನು ಏನು ಅಂತ ಅದಲ್ಲ ಬರ್ತಿದೆ ಚತ್ತ ಇಲ್ಲ ಚತ್ತ ಇಂತು ನಾನು ಮೇವೆಂಟ್ ಮಾಡ್ತೀನಿ ಚತ್ತ ಇಂತೆನೆ ಕನ್

ಅಲ್ಲ ಬೋ ಟಿನ್ನಿ ಆ ಓಡ ಕಿಡ್ನಿ ಕ್ಯಾಪಲ್ ಟೈಮ್ ಕೂಡ ಹೋಗಿ ಅನೆಕ ಸೌದಿ ಒಂದು ಇಲ್ಲಲ್ಲ ನೀ ರೈಟ್ ಲೈನ್ ಕೂಡು ಇದು ಶುಡು ಆಗಿದೆ ಎಲ್ಲಾ ಪ್ರಾಬ್ಲಮ್ ಆಗೋದು ಅಷ್ಟೆ ಕಿಡ್ನಿ ಯೋವರ್ನಿ ಕಾದೌಕ 10 ಯಾರು ಇಲ್ಲ ಅನ್ಯಾಯಪ್ಪ ಅದು ಪೇರ್ ಅವಂತ ಮಂಚದ್ ಇಲ್ಲ ಮುಂದೆಪ ನೀರುದೇನು ಆರ್ನೆ ಅನ್ನ ಮಂಚಿ ಮಾಡ ಪಟ್ಟೆಲ್ಲೇ ಅದೇ ಕ್ಲಾಸ್ ಮಾಡ್ಲೈತೆ ಕೊಡ್ತಾರೆ ಸತ್ತರೆ ಅట్లా ಅದೂ ಅಂದ್ರೆ ಚಿನ್ನಿನ 1000 ತರ ಅಂತಾ ದುಡ್ಡಿಕ್ಕೆ ಆಡ್ ಔಟ್ ಆನ್ ಕ್ವೆಸ್ಟ್ ಕಡೋ ರೆಪೋದಿಂದ ಬೆಟ್ ಲಾಕ್ ಏನು ಏನು ಎೌಡಿ ನೆಮ್ಮದಿ 100 ತರ ಕೊಡು 5 5 ಅಂತಾ ಕಪ್ಪ ಹೇಳ್ ಅಂತಾರೆ ಅಷ್ಟೇ ಸುದರಿ ಎಷ್ಟೇ ಹೇಳ್ ಅಂತಾರೆ ಎಷ್ಟೇ ಸುದರಿ ಅಂತಾ ನೀ ತಾಗವಾ ಎಲ್ಲಿ ದಸ್ತ ಎಲ್ಲಿ ದಸ್ತ ಕಪ್ಪ ಓಡಿ ಜಾ